All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಾನು ನಿಮ್ಮ ಜೊತೆಗೆ ಎರಡು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಅವರೆಕಾಳು ಬಸ್ಸಾರು, ಇನ್ನೊಂದು ಅವರೆಕಾಳು ಹುಳಿ ಸಾರು. ಮೊದಲಿಗೆ ಬಸ್ಸಾರಿಗೆ ಕುಂಬಳಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ರೆ ಸೂಪರು. ಆಮೇಲೆ ಇದು ಯಾವಾಗಲೂ ನಮಗೆ ಸಿಗಲ್ಲ ಅವರೆಕಾಯಿ, ಅಂದರೆ ಫ್ರೆಶ್ಶಾಗಿ ಸಿಗೋದಿಲ್ಲ. ಇವಾಗ ಈ ಥರ ಸಾರು ಮಾಡ್ಕೊಂಡು ತಿಂದರೆ ಸಖತ್ ಒಳ್ಳೆಯದು. ಮೊದಲಿಗೆಲ್ಲ ಒಲೆ ಇರ್ತಿತ್ತು, ಕೆಂಡದಲ್ಲಿ ಈರುಳ್ಳಿನ ಸುಡ್ತಾಯಿದ್ರು. ಇವಾಗ ಒಲೆ ಇಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಹಾಗೆ ಸುಮ್ಮನೆ ಸ್ಟವ್ ಮೇಲೇ ಇಡ್ತೀನಿ. ಅದು ಸ್ವಲ್ಪ ಸೀದು ನೋಡಿ ಹೇಗಾಗಿದೆ, ಆವಾಗ ಬೆಂದಿದೆ ಅಂತ ಅರ್ಥ. ಇವಾಗ ಕಾಳುಗಳನ್ನ ತುಂಬ ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ. ಅದು ಪೂರ್ತಿ ಬೆಂದಮೇಲೆ ನಾವು ಕಾಯಿನ ಹಾಕಬೇಕು. ಇಲ್ಲಿ ಕುಂಬಳಕಾಯಿ ಬೇಗ ಹಾಕ್ಬಿಟ್ರೆ ಕುಂಬಳಕಾಯಿ ಬೆಂದೋಗ್ಬಿಡುತ್ತೆ. ಅದು ಸುಮ್ಮನೆ ಬಿಸಿ ನೀರಿಗೆ ಹಾಕಿದ್ರೆ ಸಾಕು, ಬೇಗನೆ ಬೆಂದ್ಬಿಡುತ್ತೆ. ಇನ್ನೊಂದು ಚೂರು ಬೇಯಬೇಕು ಅನ್ಬೇಕಾದ್ರೇ ನೀವು ಬಸ್ಕೋಬೇಕು, ಇಲ್ಲಾಂದರೆ ಕುಂಬಳಕಾಯಿ ಪೂರ್ತಿ ನೀರಲ್ಲೇ ಎಲ್ಲ ಮೆಲ್ಟ್ ಆಗಿಬಿಟ್ಟಿರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಕುಂಬಳಕಾಯಿ ಕೈಗೆ ಸಿಗೋದಿಲ್ಲ. ಈಗ ನೋಡಿ ಪರ್ಫೆಕ್ಟಾಗಿ ಬೆಂದಿದೆ ಅಂತಲೇ. ಇನ್ನೊಂದು ಚೂರು ಬೇಯಬೇಕು ಅಂತ ಅನಿಸ್ತಾ ಇದೆ ಅನ್ನೋವಾಗಲೇ ನೀವು ತೆಕ್ಕೊಂಡ್ಬಿಟ್ರೆ ಬೆಸ್ಟು. ಇಲ್ಲ ಅಂತ ಹೇಳಿದ್ರೆ ಒಂದು ಚೂರು ನಿಮಗೆ ಕುಂಬಳಕಾಯಿ ಪೀಸು ಸಿಗೋದೇ ಇಲ್ಲ, ಎಲ್ಲ ಕರಗ್ಬಿಡುತ್ತೆ, ಒಳ್ಳೆ ಐಸ್ ಕ್ರೀಮ್ ಥರ ಮೆಲ್ಟ್ ಆಗಿಬಿಟ್ಟಿರುತ್ತೆ. ಸಿಪ್ಪೆ ಇನ್ನೊಂದು ಚೂರು ಬೇಯಬೇಕು ಅಂತ ಫೀಲ್ ಆಗ್ತಿತ್ತು. ನಾನು ಕರೆಕ್ಟಾಗಿ ಅಲ್ಲೇ ಇದ್ದು ಗಮನಿಸ್ಬಿಟ್ಟು ತೆಗೆದುಬಿಟ್ಟೆ. ಇವಾಗ ಬಸ್ಕೊಳ್ಳೋದು, ನೀಟಾಗಿ ಬಸ್ಕೊಂಡ್ರೆ ಆಯಿತು. ಕಾಳುಗಳು ಮೊದಲೇ ಬೆಂದಿರುತ್ತೆ, ಅದೇನು ಸುಮ್ಮನೆ ಒಂದು 10 ನಿಮಿಷಕ್ಕೆಲ್ಲ ಬೇಯುತ್ತೆ. ಅದರಿಂದ ಕಾಳುಗಳಿಗೇನು ಹೆಚ್ಚಿನ ತೊಂದರೆ ಏನಾಗಲ್ಲ, ಬೇಯ್ಕೊಂಡಿರುತ್ತೆ. ನಾನು ಯಾವುದೇ ರೀತಿ ಕುಕ್ಕರಿಗೆಲ್ಲ ಹಾಕಲ್ಲ, ನಾನು ಆಲ್ಮೋಸ್ಟ್ ಆಲ್ ಹೀಗೆ ಬೇಯಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಜವಾಗ್ಲೂ ಹೆಲ್ದಿ ಅಂತ. ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ ಇವಾಗ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ. ಒಣಕೊಬ್ಬರಿ ಬಸ್ಸಾರಿಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಸಿಕಾಯಿನೂ ಹಾಕ್ಕೋಬೋದು, ನಾನು ಒಣಕೊಬ್ಬರಿ ಹಾಕಿದ್ದೀನಿ. ಹಸಿಕಾಯಿ ಇದ್ದವ್ರು ಹಸಿಕಾಯಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಪೂರ್ತಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಆಮೇಲಿಂದ ನೆಕ್ಸ್ಟ್ ಜೀರಿಗೆ ಹಾಕ್ತಾಯಿದ್ದೀನಿ. ಬಸ್ಸಾರಿಗೆ ಇಂಪಾರ್ಟೆಂಟ್ ಅಂದರೆ ಜೀರಿಗೆನೇ. ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಂಡ್ರೆ ಸಾಕು, ಸಖತ್ತಾಗಿರುತ್ತೆ. ಹಂಗೆ ಗಮ್ ಅಂತ ವಾಸನೆ ಕೂಡ ಬರ್ತಾ ಇರುತ್ತೆ. ಈರುಳ್ಳಿ ಸುಟ್ಟಿರ್ತಕ್ಕಂಥ ಈರುಳ್ಳಿನ ಏನು ಮಾಡಿದ್ದೀನಿ ಅಂದರೆ ಅದನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಹಾಕಿದ್ದೀನಿ. ಒಂದು ಸೌಟನಷ್ಟು ಕಾಳು ಮತ್ತು ಕುಂಬಳಕಾಯಿ ಬೇಯಿಸ್ಕೊಂಡಿರೋದು ಹಾಕ್ತಾಯಿದ್ದೀನಿ. ತುಂಬ ಇದನ್ನು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಾರೆಲ್ಲ ಸೀಪ್ರಂತ ಅನಿಸುತ್ತೆ. ನಾನು ಖಾರದ ಪುಡಿಗೆ ಸ್ವಲ್ಪ ಖಾರ ಕಮ್ಮಿನೇ ಹಾಕಿರ್ತೀನಿ, ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಸ್ವಲ್ಪ ಸ್ವೀಟ್ ಅನಿಸುತ್ತೆ, ಅದಕ್ಕೋಸ್ಕರ ಇನ್ ಕೇಸ್ ಬೇಡ ಅಂದವರು ಸ್ಕಿಪ್ ಮಾಡ್ಕೋಬೋದು. ನಾನೊಂದು 4-5 ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗಸಗಸೆ ಹಾಕ್ಕೋತಾ ಇದ್ದೀನಿ. ಗಸಗಸೆ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಿಂದ ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಹುಣಸೆ ಹಣ್ಣು ಮಿಸ್ ಮಾಡಲೇಬಾರ್ದು, ಹುಣಸೆ ಹಣ್ಣಿಲ್ಲ ಅಂದರೆ ಬಸ್ಸಾರು ಟೇಸ್ಟೇ ಇರಲ್ಲ ಅಂತ ಹೇಳ್ತೀನಿ. ಇವಾಗ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದು ಹಾಕ್ತಾಯಿದ್ದೀನಿ. ಸಖತ್ತಾಗಿರುತ್ತೆ. ನಾವು ಸಾರು ಎಲ್ಲಿ ಕೆಡಿಸ್ತೀವಿ ಅಂತ ಹೇಳಿದ್ರೆ, ಯಾವುದೇ ಸಾರಿಗಾಗಲಿ ಕಾಳು ಬೇಯಿಸಿರ್ತಕ್ಕಂಥ ನೀರನ್ನು ಮಾತ್ರ ಯೂಸ್ ಮಾಡಬೇಕು. ನಾನು ಪೇಸ್ಟ್ ಮಾಡೋಕೆ ಕೂಡ ಕಾಳು ಬೇಯಿಸಿದ್ದಿದ್ದ ನೀರನ್ನ ಮಾತ್ರ ಹಾಕಿದ್ದೀನಿ. ಯಾವಾಗಲೂ ಅಷ್ಟೇ ಕಾಳು ಬೆಂದಿರೋ ನೀರು ಬಿಟ್ಟು ನಾವು ಬೇರೆ ತಣ್ಣೀರನ್ನೇನಾದರೂ ಯೂಸ್ ಮಾಡಿದ್ರೆ ಮಾತ್ರ ಸಾರು ಟೇಸ್ಟ್ ಹೊರಟೋಗುತ್ತೆ. ನಾನು ಯಾವುದೇ ಕಾರಣಕ್ಕೂ ಬೇರೆ ನೀರನ್ನ ಯೂಸೇ ಮಾಡಲ್ಲ. ಕಾಯಿ ಬೆಂದಿರ್ತಕ್ಕಂಥ ನೀರನ್ನ ಮಾತ್ರ ಯೂಸ್ ಮಾಡಬೇಕು. ಆವಾಗಲೇ ಸಾರು ಸಖತ್ ಟೇಸ್ಟಿಯಾಗಿರೋದು. ಇದಕ್ಕೆ ರುಬ್ಬಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ, ಅದು ಮೇ ಬಿ ಮಿಸ್ ಆಗಿಬಿಟ್ಟಿದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇನ್ನೂ ಘಮ ಟೇಸ್ಟು ಸಖತ್ತಾಗಿರುತ್ತೆ. ಈ ಕಡೆ ಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂದ್ಕೊಂಡೆ. ಸಾರು ಕುದಿಯೋಷ್ಟೊತ್ತಿಗೆ ಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಟ್ರೆ ರೆಡಿಯಾಗಿಬಿಡುತ್ತೆ. ವರ್ಜಿನ್ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೇಯೋಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇದು ಮಾತ್ರ ಒಳ್ಳೆ ಒಬ್ಬಟ್ಟಿನ ಸಾರು ಟೇಸ್ಟ್ ಬರುತ್ತೆ ಈ ಥರ ಕರ್ಬೇವಿನ ಸೊಪ್ಪನ್ನ ಹಾಕೋದ್ರಿಂದ. ಅಷ್ಟರಲ್ಲಿ ಎಣ್ಣೆ ಕಾದಿತ್ತು, ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋತಾ ಇದ್ದೀನಿ, ಯಾಕೆ ಅಂತ ಹೇಳಿದ್ರೆ ಕಾಳು ಸ್ವಲ್ಪ ಸ್ವೀಟ್ ಅನಿಸುತ್ತೆ ಕುಂಬಳಕಾಯಿ ಹಾಕಿರೋದ್ರಿಂದ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋತಾ ಇದ್ದೀನಿ. ಬಾಡಿಸ್ಕೊಂಡಿದ್ದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ತುಂಬ ಜಾಸ್ತಿ ಬಾಡಿಸ್ಬಾರ್ದು. ಈರುಳ್ಳಿ ಜಾಸ್ತಿ ಬಾಡಿಸ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಮೆತ್ತಗಾಗ್ಬಿಟ್ಟಿರುತ್ತೆ. ಅದು ಕುರುಮ್ ಕುರುಮ್ ಅಂತ ಇದ್ದಾಗಲೇ ಸೊಪ್ಪು ಕಾಳು ತಿನ್ನೋದಕ್ಕೆ ಸಖತ್ತು ಹಿತವಾಗಿರುತ್ತೆ. ಸೊಪ್ಪು ಕಾಳು ಹಾಕಿಲ್ಲ ಇವಾಗ, ಇಲ್ಲಿ ಕುಂಬಳಕಾಯಿ ಹಾಕಿದ್ದೀವಿ, ಅದಕ್ಕೂ ಅಷ್ಟೇ ಜಾಸ್ತಿ ಬಾಡಿಸ್ಬಾರ್ದು. ಒಂದು ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಾಗ ಒಂದು 50% ಬೆಂದಿದ್ರೆ ಸಾಕು, ಬೇರೆ ಏನು ಬೇಡ. ಈರುಳ್ಳಿಗೆ ಸ್ವಲ್ಪ ಉಪ್ಪಿಡಿಬೇಕು, ಅದರಿಂದ ಸ್ವಲ್ಪ ಉಪ್ಪು ಹಾಕ್ತೀನಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇರುತ್ತೆ. ಸೂಪರಾಗಿ ರೆಡಿಯಾಗಿದೆ. ಸಾರಂತೂ ಕುದ್ದಿದೆ, ಆಫ್ ಮಾಡಿದ್ದೀನಿ. ಘಮ ಘಮ ಅಂತ ಇದೆ ಮನೆಯೆಲ್ಲ, ಅಷ್ಟು ಚೆನ್ನಾಗಿತ್ತು Sambar. ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಈಗ ಇಲ್ಲಿ ಈರುಳ್ಳಿ ಅರ್ಧ ಭಾಗ ಬೆಂದಿದೆ. ಅವರೆಕಾಯಿ ಮತ್ತು ಕುಂಬಳಕಾಯಿನ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಿ, ಸೂಪರಾಗಿರುತ್ತೆ. ಅಜ್ಜಿ ಅಮ್ಮ ಮಾಡ್ತಾ ಇದ್ದಿದ್ದು ಬಸ್ಸಾರನ್ನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಮಿಸ್ ಮಾಡದೆ ಈ ಥರ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ ಮತ್ತು ಸೂಪರ್ ಟೇಸ್ಟಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಸೀಸನಲ್ಲಿ ಸಿಗೋ ಅವರೆಕಾಯಿ ಮತ್ತು ಕುಂಬಳಕಾಯಿ ಸಾರು ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಇದೆಲ್ಲ ವರ್ಷಕ್ಕೊಂದ್ಸತಿ ಎರಡು ಸತಿನೇ ಚಮತ್ಕಾರ. ಯಾವಾಗಲೂ ಮಾಡಿದ್ರೆ ಇದು ಚೆನ್ನಾಗಿ ಕೂಡ ಇರಲ್ಲ. ಸೀಸನಲ್ಲಿ ಮಾಡ್ಕೊಂಡು ತಿಂದ್ರೇ ಸೂಪರು. ಈ ಕಡೆ Sambar ಕೂಡ ಕುದ್ದಿದೆ, ಸೂಪರಾಗಿತ್ತು Sambar. ವಾಸನೆ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಒಳ್ಳೆ ಟೇಸ್ಟಿಯಾಗಿರೋ ಬಸ್ಸಾರು ಜೊತೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಕಾಳುಗಳನ್ನ ಹಾಕ್ಕೊಂಡು ತಿಂದರೆ ಹೇಗಿರುತ್ತೆ ಗೊತ್ತಾ? ಸೂಪರ್ ಟೇಸ್ಟಿ ಅಂತಲೇ ಹೇಳ್ತೀನಿ. ಕಾಳು ಒಗ್ಗರಣೆ ಹಾಕಿದ ನಂತರ ಅದಕ್ಕೆ ಕಾಯಿ ತುರಿ ಹಾಕಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಫುಲ್ಫಿಲ್ ಅಂತ ಅನಿಸಲ್ಲ. ಒಂದು ಚೆನ್ನಾಗಿರೋ ಕಾಯಿ ತುರಿ ಹಾಕ್ಕೊಳ್ಳಿ. ಆವಾಗ ತಾನೇ ತುರ್ದಿದ್ದಿದ್ದು ಕಾಯಿ ತುರಿ ಆದರೆ ಸಖತ್ ಒಳ್ಳೆಯದು. ಯಾಕೆಂದರೆ ಅದು ಒಂಥರ ಜ್ಯೂಸಿ ಜ್ಯೂಸಿ ಇರುತ್ತೆ. ಆವಾಗಲೇ ಇದಕ್ಕೊಂದು ಒಳ್ಳೆ ಟೇಸ್ಟು ಮತ್ತು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಸೂಪರಾಗಿರೋ ಕಾಳು ಕೂಡ ರೆಡಿಯಾಗುತ್ತೆ. ಇವಾಗ ನಾನಂತೂ ಊಟ ಮಾಡಬೇಕು. ಇಷ್ಟು ಒಳ್ಳೆ ಸಾಂಬಾರನ್ನ ಬಿಟ್ಬಿಟ್ಟು ಹೇಗಿರೋದು? ನೀಟಾಗಿ ಬಿಸಿ ಬಿಸಿ ಅನ್ನ ಕಾಳು ಹಾಕ್ಕೊಂಡು ತಿಂದರೆ ಬೇರೆ ಲೆವೆಲು. ಎಲ್ಲ ಅಜ್ಜಿ ಅಮ್ಮ ಎಲ್ಲ ಜ್ಞಾಪಕ ಬರ್ತಾರೆ. ಬಸ್ಸಾರು ಯಾವಾಗಲೂ ಸೂಪರ್ ಟೇಸ್ಟಿಯಾಗಿ ಆಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಫಸ್ಟು ಕಾಳು ಏನೇ ಕಾಳಾಗಿರಲಿ ಅದನ್ನು ಬೇಯಿಸ್ಕೊಂಡಿರೋ ನೀರಲ್ಲೇ ಸಾರು ಮಾಡಬೇಕು. ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡಬಾರ್ದು. ಇನ್ನೊಂದೇನು ಅಂದರೆ ಸುಟ್ಟಿ ಈರುಳ್ಳಿ. ಸುಟ್ಟಿ ಈರುಳ್ಳಿ ಇಟ್ಟರೆ ಅದರ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಅಂತಲೇ ಹೇಳ್ತೀನಿ. ಇನ್ ಕೇಸ್ ಒಲೆ ಇದ್ರಂತೂ ಒಲೆಗೆ ಹಾಕೊಂಬಿಡಿ, ಸಖತ್ತಾಗಿರುತ್ತೆ. ಏನು ಚೆನ್ನಾಗಿತ್ತು ಅಂತೀರ, ಘಮ ಘಮ ಅಂತ ಇದೆ. ಸೂಪರ್ ಸಾರು ಮತ್ತು ಕಾಳು ಹೆಲ್ದಿ ಮತ್ತು ಸೂಪರ್ ಟೇಸ್ಟಿ ಅಂತಲೇ ಹೇಳ್ತಾ ಇದ್ದೀನಿ. ಇವಾಗ ಇನ್ನೊಂದು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹುಳಿ ಸಾರು ಸಿಂಪಲ್ ಆ್ಯಂಡ್ ವೆರಿ ಟೇಸ್ಟಿ ಅಂತಲೇ ಹೇಳ್ತೀನಿ. ಮೊದಲಿಗೆ ಕಾಳು ಬೇಯಕ್ಕೆ ಹಾಕ್ಕೊಂಡಿದ್ದೀನಿ, ಟೊಮೆಟೊನು ಅದ್ರ ಜೊತೆನೇ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಬೆಂದಿದ ನಂತರ ಈ ಕಡೆ ಜಾರಿಗೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊನ ತೆಕ್ಕೋತಾ ಇದ್ದೀನಿ. ಟೊಮೆಟೊನ ಯಾವಾಗಲೂ ಸಿಪ್ಪೆ ತೆಗೆದ್ಬಿಟ್ಟೆ ಹಾಕಬೇಕು. ಬಿಸಿ ಇದೆ ಅಂತ ಹೇಳ್ಬಿಟ್ಟು ನಾನು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಾಳುಗಳನ್ನ ರುಬ್ಬಕ್ಕೆ ಹಾಕ್ಕೊತೀನಿ. ಕಾಳುಗಳನ್ನ ರುಬ್ಬಕ್ಕೆ ಹಾಕೊಳ್ಳೋದ್ರಿಂದ ಸಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ಸ್ವಲ್ಪ ರುಬ್ಲಿಕ್ಕೆ ಹಾಕ್ತೀನಿ. ಒಂದು ಸ್ವಲ್ಪ, ಜಾಸ್ತಿ ಏನು ಬೇಕಾಗಿಲ್ಲ. ತುಂಬ ಹಾಕಿದ್ರೆ ಸಾರು ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅವರೆಕಾಯಿ ಸೀಸನಲ್ಲಿ ತೊಗರಿಬೇಳೆ ಹಾಕ್ಬಿಟ್ಟು ಸಾರು ಮಾಡಿದ್ರೆ ಟೇಸ್ಟೇ ಇರಲ್ಲ. ಕಾಳು ಬೆಂದಿದ ನಂತರ ನಾನು ಸ್ವಲ್ಪ ಹುರುಳಿಕಾಯಿ ಹಾಕ್ಕೋತಾ ಇದ್ದೀನಿ. ಹುರುಳಿಕಾಯಿ ಸ್ವಲ್ಪ ಬೇಗ ಹಾಕ್ಕೋಬೇಕು ಬೇರೆ ತರಕಾರಿಗಳಿಗಿಂತ ಮುಂಚೆನೇ. ಯಾಕೆಂದರೆ ಹುರುಳಿಕಾಯಿ ಸ್ವಲ್ಪ ಗಟ್ಟಿ, ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಸಿಪ್ಪೆ ತೆಗೆದ್ಬಿಟ್ಟೆ ಹಾಕಬೇಕು, ಸಿಪ್ಪೆನ ತಿನ್ನಬಾರ್ದು. ಅದರಿಂದ ನಾನೇನು ಮಾಡ್ತೀನಿ, ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊತೀನಿ. ಕೆಲವ್ರು ಹೇಳ್ತಿರ್ತಾರೆ ಕುಕ್ಕರ್ ಇಲ್ಲದೆ ನಮಗೆ ಸಾರೇ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಆ ಕುಕ್ಕರ್ ಇಲ್ಲದೆ ಸಾರು ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಈ ರೆಸಿಪಿನ ನೋಡಿ ಸಾರು ಮಾಡಿ, ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯಾಗಿ ಕೂಡ ಇರುತ್ತೆ. ರುಬ್ಬೋದಕ್ಕೆ ಸ್ವಲ್ಪ ಹಸಿಕಾಯಿ ಹಾಕ್ಕೋತಾ ಇದ್ದೀನಿ. ಒಣಕೊಬ್ಬರಿ ಬೇಕಿದ್ರೂ ಹಾಕ್ಕೋಬೋದು, ಹಸಿಕಾಯಿ ಹಾಕ್ಕೋತಾ ಇದ್ದೀನಿ. ಎರಡೂ ಸೂಪರ್ ಟೇಸ್ಟಿ ಅಂತಲೇ ಹೇಳ್ತೀನಿ. ಈ ಕಡೆ ಏನಾಗಿತ್ತು ಅಂತ ಹೇಳಿದ್ರೆ, ಹುರುಳಿಕಾಯಿ ಬೆಂದಿತ್ತು. ಹುರುಳಿಕಾಯಿ ಸ್ವಲ್ಪ ಬೆಂದರೆ ಸಾಕು, ಒಂದು 50% ಬೆಂದರೆ ಸಾಕು. ಬೇರೆ ನಾವು ತರಕಾರಿಗಳನ್ನೆಲ್ಲ ಹಾಕ್ಕೋಬೋದು. ನೀವು ಹುಳಿ ಸಾರಿಗೆ ನಿಮಗೆ ಏನೇನು ತರಕಾರಿ ಇಷ್ಟನೋ ಅದನ್ನೆಲ್ಲ ಹಾಕ್ಕೋಬೋದು. ನಾನು ಚಿಕ್ಕದು ಒಂದು ಬದನೆಕಾಯಿ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಬದನೆಕಾಯಿ ಅಥವಾ ಆಲೂಗಡ್ಡೆ ಎರಡೂನು ಬಿಟ್ಬಿಟ್ಟು ಹಾಕಬಾರ್ದು, ಅಂದರೆ ಜೊತೆಲೇ ಹಾಕಬೇಕು. ಬದನೆಕಾಯಿ ಹಾಕಿದ್ಮೇಲೆ ಆಲೂಗಡ್ಡೆ ಹಾಕಬೇಕು ಹುಳಿ ಸಾರಿಗೆ, ಆವಾಗಲೇ ಸಖತ್ ಟೇಸ್ಟ್ ಅಂತ ಹೇಳ್ತೀನಿ. ಆಮೇಲಿಂದ ಹೀರೆಕಾಯಿ ಹಾಕೋತಾ ಇದ್ದೀನಿ. ಹೀರೆಕಾಯಿ ನಿಮಗೆ ಏನೇನು ತರಕಾರಿ ಬೇಕೋ ಅದನ್ನೆಲ್ಲ ಹಾಕ್ಕೋಬೋದು ಹುಳಿ ಸಾರಿಗೆ, ಸೂಪರ್ ಟೇಸ್ಟಿ ಅಂತಲೇ ಹೇಳ್ತೀನಿ. ಹೀರೆಕಾಯಿ ಹಾಕ್ಬಿಟ್ರೆ ಮಾತ್ರ ಸಾರು.
ಸೂಪರ್ ಟೇಸ್ಟ್ ಕೊಟ್ಬಿಡುತ್ತೆ ಹೀರೆಕಾಯಿ ಒಂದು ಹುಳಿ ಸಾರಿಗೆ. ನಾನು ಅದಕ್ಕೆ ಹೀರೆಕಾಯಿನ ಮಿಸ್ ಮಾಡದೆ ಆ್ಯಡ್ ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇ ಕುಕ್ಕರಲ್ಲಿ ತರಕಾರಿನ ಹಾಕಿದ್ರೆ ಮತ್ತು ಬೇಳೆನ ಹಾಕಿದ್ರೆ ಅದು ಬೇಯಲ್ಲ, ಬ್ಲ್ಯಾಸ್ಟ್ ಆಗುತ್ತೆ. ಆದ್ದರಿಂದ ಆದಷ್ಟು ಇದೇ ರೀತಿ ಬೇಯಿಸ್ಕೊಳ್ಳೋದಕ್ಕೆ ನಾನಂತೂ ತುಂಬಾ ಇಷ್ಟಪಡ್ತೀನಿ. ಇವಾಗ ನೋಡಿ, ಅದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ ಹುಳಿ ಸಾರಿಗೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಬೇಕಾದವರು ಖಾರನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಖಾರ ಹಾಕ್ತಾಯಿಲ್ಲ, ಹುಣಸೆಹಣ್ಣು ಕೂಡ ಹಾಕ್ತಾಯಿಲ್ಲ. ಟೊಮೆಟೊ ಹಾಕಿದ್ಮೇಲೆ ಹುಣಸೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ನುಣ್ಣಗೆ ಪೇಸ್ಟ್ ಆಗಿರಬೇಕು ಅದಷ್ಟೇ. ಸೂಪರ್ ರೆಸಿಪಿ ಅಂತಲೇ ಹೇಳ್ತೀನಿ. ಇದಿಷ್ಟೂ ಒಂದು ಮಿಕ್ಸ್ ಕೊಟ್ಕೊಳ್ಳಿ, ಸಖತ್ತಾಗಿರುತ್ತೆ. ಖಾರ ರುಬ್ಬಿದ ನೀರನ್ನ ಹಾಕ್ತಾಯಿದ್ದೀನಿ. ಒಂದೇ ಒಂದು ಚಿಕ್ಕ ಮಿಕ್ಸ್ ಕೊಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸೊಪ್ಪು ನಿಮಗೆ ಕೊತ್ತಂಬರಿ ಸೊಪ್ಪು ಬೇಕಾ, ಮೆಂತ್ಯ ಸೊಪ್ಪು ಬೇಕಾ, ಯಾವ್ದು ಬೇಕಿದ್ರೂ ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ, ಎರಡು ಸೂಪರ್ ರೆಸಿಪಿ. ಕುಕ್ಕರ್ ಇಲ್ಲದೇ ಎಷ್ಟು ಚೆನ್ನಾಗಿ ಸಾಂಬಾರಾಗುತ್ತೆ ಗೊತ್ತಾ? ಕುಕ್ಕರ್ಗೆ ಹಾಕಿ ಬೇಳೆ ಬೇಯಿಸದೆ ಒಂದು ಸತಿ Sambar ಮಾಡಿ ನೋಡಿ, ಅದರ ಟೇಸ್ಟು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಅಂತಲೇ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಕುಕ್ಕರಲ್ಲಿ ಬೇಳೆನ ಬೇಯಿಸಿ ತರಕಾರಿ ಒಳಗಡೆ ಹಾಕೋದೇ ಆಗಲಿ, ಇಲ್ಲ ಕುಕ್ಕರಿಗೆ ತರಕಾರಿ ಮತ್ತು ಬೇಳೆನ ಹಾಕೋದೇ ಆಗಲಿ, ನಾನಂತೂ ಮಾಡೋದಿಲ್ಲ. ಯಾಕೆಂದರೆ ಅದು ಹೆಲ್ದಿ ಅಲ್ಲ. ಕುಕ್ಕರ್ ಇಲ್ಲದೇನೂ ಸಾರು ಮಾಡ್ಬೋದು. ನಾನು ನಿಮ್ಮ ಜೊತೆ ಎರಡು ರೆಸಿಪಿನ ಶೇರ್ ಮಾಡಿದ್ದೀನಿ. ಇನ್ ಕೇಸ್ ಬ್ಯುಸಿ ಇದ್ದರೆ, ಅಟ್ಲೀಸ್ಟ್ ಫ್ರೀಯಾಗಿದ್ದಾಗಾದರೂ ಈ ಥರ ರೆಸಿಪಿನ ಟ್ರೈ ಮಾಡಿ. Sambar ಗೆಜ್ಜೆ ಕುದಿ ಬಂದಮೇಲೆ ಆಫ್ ಮಾಡ್ಕೊಳ್ಳಿ. ಈ ಎರಡು ಸಾಂಬಾರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸನ್ನು ತಿಳಿಸಿ. Love you guys, bye bye.